Hi dears, welcome to Keerthi vlogger. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬಂದುಬಿಟ್ಟು ಪ್ರತಿ ವರ್ಷದಂತೆ ಈ ವರ್ಷವೂ ಕೃಷಿ ಮೇಳ ನಡೀತಿತ್ತು GKVKಯಲ್ಲಿ. ನೋಡೋಣ ಬನ್ನಿ. ಅಲ್ಲಂತೂ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಕೃಷಿ ಮಾಡೋರ್ಗಂತೂ ಮತ್ತು ವ್ಯವಸಾಯದವ್ರಿಗಾಗಿರ್ಬೋದು, ಇಲ್ಲ ಹಸು ಸಾಕೋರ್ಗಾಗಿರ್ಬೋದು, ವೆರೈಟಿ ವೆರೈಟಿಯಾದ ಹಸುಗಳು, ಎಮ್ಮೆಗಳು ಎಲ್ಲ ಇದ್ದವು. ಮತ್ತು ವ್ಯವಸಾಯ ಮಾಡೋರ್ಗೂ ಅಷ್ಟೇ ಮಿಷಿನರಿಗಳು, ಹೊಸ್ದಾಗಿ ಕಂಡುಹಿಡಿದಿರೋಂಥ ಮಿಷಿನರಿಗಳು ಸಹ ಇದ್ದು, ಮತ್ತು ರೈತರಿಗೆ ಬಿತ್ತನೆ ಬೀಜ ಆಗಿರ್ಬೋದು, ಇಲ್ಲ ಗೊಬ್ಬರಗಳಾಗಿರ್ಬೋದು, ಎಲ್ಲ ರೀತಿಯ ಅನುಕೂಲನೂ ಸಹ ಇತ್ತು. ಮತ್ತು ಸೇಲ್ಸ್ಗೂ ಇತ್ತು, ನೋಡೋಕ್ಕೆ ಬರೋರಿಗೂ ಅಷ್ಟೇ ಒಂದು ಐಡಿಯಾ ಬರ್ತಿತ್ತು. ನೋಡಿ, ಒಂದು ಐಡಿಯಾ ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ವ್ಯವಸಾಯ ಮಾಡ್ಬೋದು, ಯಾವ ರೀತಿ ಬಿತ್ತನೆ ಮಾಡ್ಬೋದು ಅನ್ನೋ ಐಡಿಯಾ ಸಹ ಕೊಡ್ತಾಯಿದ್ರು. ಬನ್ನಿ, ಕೃಷಿ ಮೇಳ ಹೇಗೆ ನಡೀತಿತ್ತು, ಹೇಗಿದೆ ಅಂತ ನೋಡ್ಕೊಬರೋಣ.
ಗ್ರಾಮಾಂತರ ಎಚ್ ಹತ್ರ ತರಬಳ್ಳಿ ಅಂತ, PS Narayanaswamy ಅಂತ. ನಾವು ಬೀಜದೋರಿ ಇಟ್ಕೊಂಡು ಕಾಲ ಪರ್ಯಂಪರವಾಗಿ ಬಂದಿದ್ದೀವಿ. ತಳಿ ಮಾಡ್ತಾ ಇದ್ದೀವಿ. ಕ್ರಾಸಿಂಗ್ ಮಾಡಿ ಒಂದಷ್ಟು ತಳಿ ಉಳಿತಾವೆ. ಎಲ್ಲರೂ ಒಂದು ಮಾಡ್ಕೊಳ್ಳಿ ಅಂತ ನಮಗೂ ಒಂದು ಆಸೆ. ಈ ಥರ ಮಾಡಿ ಮಾಡ್ತಾ ಬರ್ತಾ ಇದ್ದೀವಿ. ಏನಂತ ಕ್ಯಾಮ್ರಾ ಬೇಡ, ಬೇರೆ ಕ್ಯಾಮ್ರಾ.
ಅಂಕಲ್, ನಿಮಗೆ ಏನು ಯೂಸ್ ಆಗ್ತದೆ ಬಂದು ಇಲ್ಲಿ ಬಂದು?
ಏನಕ್ಕಮ್ಮ?
ಏನು ಯೂಸ್ ಆಗುತ್ತೆ ಹಿಂಗೆ ಬಂದು ಮಾಡ್ತೀರಾ?
ಇದು ಕ್ರಾಸಿಂಗ್ಗೆ ಹಸ ಬರ್ತವೆ, ಕ್ರಾಸಿಂಗ್ ಮಾಡಿಸ್ತೀವಿ.
ಹ್ಮ್.
1000 ತಗೊಂತೀವಿ ಒಂದು ಹಸಿಗೆ.
ಹ್ಮ್.
ಹಂಗಾಗಿ ತಳಿ ಉಳಿತವೆ.
ಓ.
ನೋಡ, ಅದ್ರದ್ದೇ ಕರ ಇದು.
ಹ್ಮ್.
ಇದ್ರದ್ದೊಂದು ಹೆಣ್ಣು ಕರ ಇದೆ, ಪಕ್ಕದಲ್ಲಿದೆ.
ಹ್ಮ್.
ಹಿಂಗೆಲ್ಲ ತಳಿ ಉಳಿತವೆ ಹಳ್ಳಿ ಕಾರಲ್ಲೇ.
ಹ್ಮ್.
ಇದರಲ್ಲಿ ಇದು 333 ಕೋಟಿ ದೇವತೆಗಳಿರ್ತಕ್ಕಂಥ ಜಾಗ. ಒಂದು ಹಸ ಅಂತೂ ಇಟ್ಟೇ ಇರಬೇಕು. ಈಗ ಈ ಕೆಲವೆಲ್ಲ ವಿಡಿಯೋದಲ್ಲಿ ಮಾತಾಡಿದ್ವಿ ನೋಡ್ರಿ.
ಹ್ಮ್. ಹ್ಮ್.
ಓಹೋ, ನಿಧಾನ. ಅದ್ರ ಬಗ್ಗೆ ಮಾತಾಡಿ ಎಲ್ಲ ಚಾನಲ್ಲು ಬರ್ತವೆ. ಹಳ್ಳಿಕಾರ ಎಕ್ಸ್ಪೋರ್ಟ್ ನಾರಾಯಣಸ್ವಾಮಿ ಅಂತ ಹೇಳಿದ್ರೆ ಎಲ್ಲ ಚಾನಲ್ಲು ಬರ್ತವೆ. ಈಗ ನೀವು ಡಾಕ್ಟ್ರ್ ಹತ್ರ ಕೆಲವೆಲ್ಲ ಔಷಧಿಗಳೆಲ್ಲ ನಮ್ಮ ಹತ್ರ ಇದೆ. ನೀವು ಹೇಳ್ಬೋದು, ನಿಮ್ಮ ಮಕ್ಕಳಿಗೆ ಹೇಳ್ಬಾರ್ದು. ನಾನು ನಿಮ್ಮ ಕೇಸಲ್ಲಿ ಭಾಳಷ್ಟು ಇದ್ದೇವೆ. ನಮ್ಮ ಹತ್ರ ಬಂದರೆ ಡಾಕ್ಟರ್ ಹತ್ರ ವಾಸಿನೇ ಆಗಲ್ಲ ನಿಮಗೆ. ಹಂಗಿದೆ ನಮ್ಮ ಹತ್ರ.
ಬನ್ನಿ. ಸೀಗ್ರಮ್ ಬಂದು
ಏನಾಗಲ್ಲ, ಬೆಂಡ್ ಅವೆಲ್ಲ.
ಇದು ನಾನ್ ಬ್ರೇಕಬಲ್, ಅನ್ಬ್ರೇಕಬಲ್. ಮತ್ತೆ ಇದು ಬಂದು ಈ ಶಾರ್ಪ್ನೆಸ್ ಬಂದು ಮಿಷಿನ್ ಅಲ್ಲಿ ಹಿಂಗ್ ಹಾಕಿ ತೆಗಿಯೋದು.
ಹಾಂ, ಅದಕ್ಕೆ ಹಾಕ್ಬೋದು.
ಇದು 0.2 ಅಲ್ಲಿ ಇದೆ ಶಾರ್ಪ್,
ಕಬ್ಬಿಣದಲ್ಲಿ ಹಾಕ್ಕೊಂಡು ಎಲ್ಲ ಮನೇಲಿ ಮರಗಳಲ್ಲಿ ಕಟ್ಬೋದು.
ತುಂಬಾ ಶಾರ್ಪ್. ನೀವು ಗೊನೆನ ಹಾಕ್ಬಿಟ್ಟು ಹಿಂಗ್ ಟಚ್ ಮಾಡಿ ಹಿಂಗ್ ಎಳೆದ್ರೆ, ಲಿವರೇಜ್ ಕೊಟ್ರೆ ಬಿದ್ದೋಗುತ್ತೆ.
ಆಮೇಲೆ ನೀವು ಏನೋ ಒಂದು ತಕ್ಕ ಮಟ್ಟಿಗಿರೋ ರಂಬೆನ ಬೇಕಾದ್ರೂ ಇದು ಈ ಕಟ್ಟೆ ಇಲ್ಲಿ ಬಂದ್ರು ರಾಜು.
ಇದು
ನೋಡಿ, ಇದು ಕಾರ್ಬನ್ ಫೈಬರ್ ಹಾರ್ವೆಸ್ಟಿಂಗ್ ಪೋಲ್ ಅಂತ. ಈ ಪೋಲ್ ಬಂದು ಅಡಿಕೆ, ತೆಂಗು ಮತ್ತೆ ಮರ ಕಟ್ ಮಾಡ್ಕೊಳ್ಳೋಕೆ ಯೂಸ್ ಮಾಡ್ತಾರೆ.
ಅವ್ರ ಹತ್ರ ಕೊಟ್ಟರೆ
ಇದರಲ್ಲಿ 60, 70, 80 ಪ್ರೈಸ್ ಇರುತ್ತೆ. ತೋಟಗಾರಿಕೆಯಿಂದ ಸಬ್ಸಿಡಿ ಕೂಡ ಅವೈಲಬಲ್ ಇದೆ. ಸೊ ನೀವು ಇದನ್ನ ತೋಟಗಾರಿಕೆಯಲ್ಲಿ ಅರ್ಜಿ ಹಾಕಿದ್ರೆ 3 ಮಂತ್ಸ್ ಒಳಗಡೆ ಸಬ್ಸಿಡಿನೂ ಬರುತ್ತೆ. ಪ್ರೈಸ್ ಅಲ್ಲೇ ಮೆನ್ಷನ್ ಮಾಡಿದ್ದೀವಿ. ನಿಮಗೆ ವೀಡಿಯೋಸ್ ಬೇಕಂದ್ರೆ ನನ್ನ ನಂಬರು 9986019813. ಈ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಮಾಹಿತಿ ಕೊಡ್ತೀವಿ. ಕಂಪ್ಲೀಟಾಗಿ ತಗೊಳ್ಳಿ.
ಅದು ಈ ಗರಿ ಎಲ್ಲ ಕತ್ತರಿಸ್ಬೋದು.
60 ಅಡಿ, 70 ಅಡಿ.
70 ಅಡಿ, 60 ಅಡಿ, 40 ಅಡಿ.
ಇವಾಗ ಇಲ್ಲಿ ನೀವು ನೋಡ್ತಿರೋದು ಜರ್ಮನಿ ಸ್ಟೈಲಿನ ಒಂದು ಮಿಷಿನ್ನು. ಏನು ಅಂದರೆ ಇದು ಅಡಿಕೆ ಗಿಡ ಇರುತ್ತಲ್ವ, ಅಡಿಕೆಕಾಯಿ ಕೀಳೋ ಅಂಥ ಮಿಷಿನ್ ಕಂಡು ಹಿಡಿದಿದ್ದಾರೆ. ಅದನ್ನು ತಂದಿಟ್ಟಿದ್ರು ರೈತರಿಗೆ ಅನುಕೂಲ ಆಗಲಿ ಮತ್ತು ಐಡಿಯಾ ಬರಲಿ ಅಂತ. ಮತ್ತು ಫುಡ್ ಸ್ಟಾಲ್ಗಳು ಸಹ ಇತ್ತು, ವೆರೈಟಿ ವೆರೈಟಿ ಆದ ಫುಡ್ ಸ್ಟಾಲ್ಗಳು. ಮತ್ತು ಇದು ಬಿತ್ತನೆ ಬೀಜದಿಂದ ಹಿಡಿದು ಗೊಬ್ಬರಗಳು ಎಲ್ಲ ಸಹ ಇದ್ದು. ನಿಮಗೆಲ್ಲ ಏನು ಅನಿಸ್ತು ವಿಡಿಯೋ ನೋಡಿ ನನಗೆ ಕಮೆಂಟಲ್ಲಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡಿದ್ದೀನಿ. ಇನ್ನೂ ತುಂಬ ಇತ್ತು ಮಾಡುವಂಥದ್ದು, ಆದರೆ ತುಂಬ ಜನ ಜಾಸ್ತಿ ಇರೋದ್ರಿಂದ ಮಾಡೋಕ್ಕಾಗಲಿಲ್ಲ. ಇವಾಗ ನೀವು ಇಲ್ಲಿ ನೋಡ್ತಾ ಇರೋದು ಹಳ್ಳಿ ಕಲ್ಚರಿಂದು ಎಷ್ಟು ಚೆನ್ನಾಗಿದೆ ಅಲ್ವಾ. ಫ್ಲವರಿಂದ ಡೆಕೋರೇಷನ್ ಮಾಡಿದ್ದಾರೆ. ಹಳ್ಳಿ ಕಡೆ ಹೇಗೆ ಯಾವ ರೀತಿ ಇರುತ್ತೆ ವಾತಾವರಣ ಆ ರೀತಿಯೇ ಮಾಡಿದಾರಲ್ವ, ತುಂಬ ಚೆನ್ನಾಗಿದೆ. ನಿಮಗೆಲ್ಲ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. Thanks for watching. Next video ಸಿಗೋಣ. Bye, take care.